ಅಪ್ಪ, ನನ್ನನ್ನು ಬಿಟ್ಟು ಹೊರಟು ಹೋದ್ರ ಅಪ್ಪಾಜಿ, ನನ್ನನ್ನು ಬಿಟ್ಟು ಹೊರಟು ಹೋದ್ರ. ನಾನೊಂದು ಬಗೆದರೆ ಆ ದೈವ ತಾನೊಂದು ಬಗೆಯಿತು. ಈಗ ನನ್ನ ಅಣ್ಣ ಬಂದು ನನ್ನ ತಂದೆ ಎಲ್ಲಿ ಅಂತ ಕೇಳಿದ್ರೆ ನಾನೇನಂತ ಉತ್ತರ ಕೊಡಲಿ? ನನ್ನ ಶೀಲ ಹಾಳಾಗಿ ಹೋಯಿತು. ನಾನು ಬದುಕಬಾರ್ದು, ನಾನು ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ಹೌದು, ನಾನು ಬದುಕಬಾರ್ದು, ನಾನು ಬದುಕಬಾರ್ದು. ಇಲ್ಲ, ದೇವರಂತ ನನ್ನ ತಂದೆಯ ಆಜ್ಞೆಯನ್ನು ನಾನು ಪಾಲಿಸಲೇಬೇಕು. ಹೌದು, ಇವತ್ತು ರಕ್ಷಾಬಂಧನದ ಹಬ್ಬ. ನಾನು ನನ್ನ ಅಣ್ಣನ ಕೈಗೆ ರಾಖಿಯನ್ನು ಕಟ್ಟಲೇಬೇಕು. ಹೌದು, ಇಲ್ಲಿ ನಡೆದ ವಿಷಯವನ್ನು ನನ್ನ ಅಣ್ಣನಿಗೆ ನಾನು ತಿಳಿಸಬಾರದು. ನನ್ನ ಅಣ್ಣ ಬಂದ ಕೂಡಲೇ ನಾನು ಅವನ ಕೈಗೆ ರಾಖಿಯನ್ನು ಕಟ್ಟಲೇಬೇಕು.
ದೀಪಾ, ದೀಪಾ, ನಮ್ಮ ತಂದೆ ತೀರಿಕೊಂಡ ವಿಷಯ ಸತ್ಯವೇನಮ್ಮ?
ಹೌದಣ್ಣ, ನನ್ನ ತಂದೆ ಹೃದಯ ಅಪಘಾತದಿಂದ ತೀರಿ ಹೋದ್ರಣ್ಣ. ಅವರು ಶಿವನ ಪಾದ ಸೇದ್ರ ಸೇರಿದ್ರಣ್ಣ, ಶಿವನ ಪಾದ ಸೇರಿದ್ರು.
ಇಲ್ಲ ದೀಪ, ನೀನು ಯಾವುದೊಂದು ವಿಷಯ ನನ್ನ ಮುಂದೆ ಮುಚ್ಚಿಡ್ತಾ ಇದೀಯಾ? ನೋಡು ದೀಪ, ನೀ ಸಂಕೋಚವಾಗಿ ಹೇಳು, ಈ ಮನೆಯಲ್ಲಿ ಏನು ನಡೆದಿದೆ ಅಂತ.
ಅಣ್ಣ, ಈ ನಿನ್ನ ಒಡ ಹುಟ್ಟಿದ ತಂಗಿಯ ಮೇಲೆ ನಿನಗೆ ನಂಬಿಕೆ ಇಲ್ವೇನಣ್ಣ? ಅಣ್ಣ, ನಾನು ನಿಜ ಹೇಳ್ತಾ ಇದ್ದೀನಣ್ಣ. ನನ್ನ ತಂದೆ ಹೃದಯ ಅಪಘಾತದಿಂದ ಸತ್ತು ಹೋದರಣ್ಣ, ಸತ್ತು ಹೋದರು.
ಅಯ್ಯೋ ಗಾವಲು ಮಾಲೀಕ ದೇವರೇ, ನನಗೆ ನೌಕರಿ ಸಿಕ್ಕ ವಿಷಯ ನಮ್ಮ ತಂದೆಯ ಪಾದದಲ್ಲಿ ಇಟ್ಟು ಹೇಳಬೇಕೆಂದು ಆಸೆ ಇಟ್ಟುಕೊಂಡಿದ್ದೆ. ಆದ್ರೆ ನಮ್ಮ ತಂದೆ ಇಂದು ಸ್ವರ್ಗವಾಸಿ ಆದ್ರೆ
ಅಣ್ಣ, ತಂದೆ ಅಂತೂ ಅಗಲಿ ಹೋದರು. ನೋಡಣ್ಣ, ಇವತ್ತು ರಕ್ಷಾಬಂಧನದ ಹಬ್ಬ. ನಿನ್ನ ಕೈಗೆ ರಾಖಿಯನ್ನು ಕಟ್ಟುತ್ತೇನೆ, ನಡೆ ಅಣ್ಣ,
ಆಯ್ತು, ನಿನ್ನ ಚಿಂತೆ ಆಗಲಿ.
ನಡೆ ಅಣ್ಣ.
ಅಣ್ಣ, ಈ ನಿನ್ನ ತಂಗಿ ಕಟ್ಟಿದ ರಾಖಿ ನಿನಗೆ ರಕ್ಷ ಕವಚವಾಗಲಿ. ಚಿಕ್ಕ ಮಕ್ಕಳಿಗೆ ಪಾಠ ಹೇಳಿಕೊಡುವ ನೀನು ಶಿಕ್ಷಕನಾಗಬೇಕು. ಈ ಭಾರತ ದೇಶವನ್ನು ಕಾಯುವ ರಕ್ಷಕನಾಗಬೇಕು ಅಣ್ಣ, ರಕ್ಷಕನಾಗಬೇಕು. ಇದು ಈ ನಿನ್ನ ತಂಗಿಯ ಆಶೀರ್ವಾದ ಅಣ್ಣ ನಿನಗೆ.
ಆಯ್ತು ದೀಪ. ದೀಪ, ನಿನಗೋಸ್ಕರ ಹೊಸ ಸೀರೆ ಹಾಗೂ ಡ್ರೆಸ್ ತಂದಿದ್ದೇನೆ, ಅದು ಅಲ್ಲದೆ ಸ್ವೀಟ್ಸ್ ತಂದಿದ್ದೇನೆ, ತೆಗೆದುಕೊಮ್ಮ. ನೋಡಮ್ಮ ತಂಗಿ, ನೀನು ಈ ತವರ ಮನೆಯ ಕೀರ್ತಿ ತರುವಂತ ಹೆಣ್ಣನಾಗಬೇಕು. ಗಂಡನ ಮನೆಯಲ್ಲಿ ಸತಿ ಸಾವಿತ್ರಿ ಅಂತ ಬದುಕು ನೀನು ಬಾಳಬೇಕು. ಕಾಮುಕರ ಕಣ್ಣಿಗೆ ಹೇಮರೆಡ್ಡಿ ಮಲ್ಲಮ್ಮ ಆಗಿ ಬದುಕಬೇಕು. ನೋಡು ತಂಗಿ, ಈ ರೀತಿ ನೀನು ಕರ್ತವ್ಯ ವಹಿಸಿದ್ರೆ ಈ ನನ್ನ ಮನೆಯ ಕರ್ತವ್ಯ ಹಾಗೂ ನಿನ್ನ ಶ್ರೇಯಸ್ಸು ಹೆಚ್ಚುತ್ತೆ ತಂಗಿ.
ಅಣ್ಣ, ನನಗ್ ಮದ್ವೆ ಅಣ್ಣ ಬೇಡ ಅಣ್ಣ, ನನಗ್ ಮದ್ವೆ ಬೇಡ
ಯಾಕೆ ತಂಗಿ, ಯಾಕೆ ಹೀಗೇಕೆ ನೀನು ಹುಚ್ಚನಾಗಿ ಮಾತನಾಡ್ತಿರುವೆ?
ಅಣ್ಣ. ನಾನು ನಿನ್ನ ನಿನ್ನ ನಗಲಿ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗ್ಬೇಕಾ? ಇಲ್ಲ ಅಣ್ಣ, ಇಲ್ಲ.
ಹುಚ್ಚೆ, ಹುಟ್ಟಿದ ಪ್ರತಿಯೊಂದು ಹೆಣ್ಣು ಗಂಡನ ಮನೆ ಸೇರಲೇಬೇಕು ತಂಗಿ. ಅಂದಾಗಲೇ ಉಂಡ ಮನೆಗೂ ಗಂಡನ ಮನೆಗೂ ಶ್ರೇಯಸ್ಸು, ಶ್ರೇಯಸ್ಸು ತಂಗಿ, ಶ್ರೇಯಸ್ಸು.
ಅಣ್ಣ, ಇಲ್ಲ ಅಣ್ಣ, ಎಂಥ ಅಪಶಕುನದ ಮಾತು ಆಡ್ತಾ ಇದೀಯಣ್ಣ? ಬೇಡ ಅಣ್ಣ, ಬೇಡ.
ಅಂದ್ರೆ ನೀನು ಆಡುವ ಮಾತಿನ ಅರ್ಥ?
ಅಣ್ಣ, ನನ್ನ ಜೀವನವೇ ವ್ಯರ್ಥವಾಗಿ ಮುಗಿದು ಹೋಗಿದೆ ಅಣ್ಣ. ನನಗೆ ಯಾಕಣ್ಣ ಈಗ ಮದುವೆ?
ನೋಡಮ್ಮ, ನೀನು ಒಂದು ವೇಳೆ ಮದುವೆನೇ ಮಾಡಿಕೊಳ್ಳಲ್ಲ ಅಂದ್ರೆ ಈ ನಿನ್ನ ಅಣ್ಣ ವಿಷ ತೆಗೆದುಕೊಂಡು ಸತ್ತು ಹೋಗುತ್ತಾನೆ.
ಅಣ್ಣ ಬೇಡ ಅಣ್ಣ, ಬೇಡ. ಎಂತ ಅಪಶಕುನದ ಮಾತು ಆಡ್ಬೇಡ ಅಣ್ಣ, ಆಡ್ಬೇಡ. ಯಾಕೆ ಈ ರೀತಿ ಮಾತಾಡ್ತಾ ಇದೀಯ ಅಣ್ಣ? ಹೇಳಣ್ಣ, ಹೇಳು ಅಣ್ಣ. ನೋಡಣ್ಣ, ನನ್ನ ಮನಸ್ಸಿಗೆ ನೆಮ್ಮದಿ ಸಿಗಬೇಕಂದ್ರೆ ನಾನು ಪ್ರೀತಿಸುತ್ತಿರುವ ಸುಧಾಕರನಿಗೆ ಕೊಟ್ಟು ನಿನ್ನ ಮದುವೆ ಮಾಡ್ಬೇಕು. ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯಾ?
ಸುಧಾಕರ್ ಯಾರಮ್ಮ ಸುಧಾಕರ್? ನನ್ಗೆ ಗೊತ್ತಾಗ್ಲಿಲ್ಲ.
ಅಲ್ಲಿ ನೋಡಿ, ನೆನೆಸುವಷ್ಟರೇ ನೆನೆಸುವಷ್ಟರಲ್ಲೇ ಸುಧಾಕರ್ ಮತ್ತು ಅವರ ತಂದೆ ಬರ್ತಾ ಇದ್ದಾರೆ ನೋಡಿ.
ಪ್ರಕಾಶ, ಪ್ರಕಾಶ, ಏನು ಮಾಡ್ತಾ ಇದೀಯಪ್ಪ? ಚೆನ್ನಾಗಿದ್ದೇನಪ್ಪ ಪ್ರಕಾಶ.
ಸಾವುಕಾರ್ರೆ, ನಮ್ಮ ತಂದೆ ತೀರ್ಕೊಂಡು ಹೃದಯಘಾತ ತೀರ್ಕೊಂಡಿದ್ದು ಹೌದು. ಅದಕ್ಕಾಗಿ ಈ ವ್ಯಥೆ ಸಾವುಕಾರ, ಅದಕ್ಕಾಗಿ ವ್ಯಥೆ.
ಏನು ಪ್ರಕಾಶ, ನಿಮ್ಮ ತಂದೆ ಹೃದಯಾಘಾತದಿಂದ ತೀರ್ಕೊಂಡ್ರೆ?
ಹೌದು ಸಾವುಕಾರ್ರೆ, ನಮ್ಮ ತಂದೆ ಹೃದಯಘಾತದಿಂದ ತೀರ್ಕೊಂಡಿದ್ರು. ನನಗೆ ನೌಕರಿ ಅಂತೂ ಸಿಕ್ಕಿತು. ಆದರೆ ನಮ್ಮ ತಂದೆ ಕಳೆದುಕೊಂಡ ವಿಷಯದಿಂದ ನನಗೆ ತುಂಬಾ ದುಃಖವಾಗ್ತಿದೆ.
ಆದರೆ ಹೌದು ಪ್ರಕಾಶ, ತಂದೆ ಕಳೆದುಕೊಂಡದಕ್ಕೆ ನಿನಗೆ ಸಂಕಟ ಬಹಳ ಆಗಿತ್ತಿರಬಹುದು. ಆದರೆ ಇರಲಿ, ನೀನು ನೌಕರಿ ವಿಷಯ ಬರ್ತಾ ಅಂತ ಹೇಳಿದಲ್ಲ, ನೌಕರಿ ಬರ್ಲಿಲ್ಲವೇ ನಿನಗೆ ಇನ್ನು?
ಬಂದಿದೆ ಸಾವುಕಾರ್ರೆ, ನೌಕರಿ ಅಂತೂ ಸಿಕ್ಕಿದೆ.
ಪ್ರಕಾಶ್, ಜೀವನದಲ್ಲಿ ನಡೆಯಬೇಕಾದ ಕಾರ್ಯಗಳು ನಡೆದೇ ಹೋಗುತ್ತದೆ. ಸಾವು ಎಲ್ಲರಿಗೆ ಕಟ್ಟಿಟ್ಟ ಬುತ್ತಿ ಇದ್ದಂತೆ ಪ್ರಕಾಶ್, ಕಟ್ಟಿಟ್ಟ ಬುತ್ತಿ ಇದ್ದಂತೆ. ಆದರೆ ನಿಮ್ಮ ತಂದೆಯವರು ನಿಮ್ಮ ಈರುವರನ್ನು ವಿದ್ಯಾಭ್ಯಾಸವನ್ನು ಕಲಿಸಿ ಹಸು ನೀಗಿದರು. ಆದರೆ ಆ ನಿಮ್ಮ ತಂದೆಗೆ ಆತ್ಮಕ್ಕೆ ಶಾಂತಿ ಸಿಗಲೆಂದು ದೌಲ್ ಮಲಿಕ ದೇವರಿಗೆ ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.
ಸುಧಾಕರ್, ತಮ್ಮ ಸಿಮೆಂಟ್ ಕಾರ್ಖಾನೆ ಹೇಗೆ ನಡೆದಿದೆ?
ಮಿತ್ರ, ನನ್ನ ಸಿಮೆಂಟ್ ಕಾರ್ಖಾನೆ ತುಂಬಾ ಚೆನ್ನಾಗಿ ನಡೀತಿದೆ.
ಆದ್ರೆ ನಿನಗೊಂದು ಮಾತು ಕೇಳ್ತಾ ಇದ್ದೀನಿ ಪ್ರಕಾಶ್.
ಹೇಳಿ ಸುಧಾಕರ್, ಅದು ಯಾವ ಮಾತು ಅಂತ ಹೇಳಿ.
ಪ್ರಕಾಶ್, ನಾನು ನಾನು ನಿನ್ನ ತಂಗಿಯನ್ನ ಮನಸಾರ ಪ್ರೀತಿ ಮಾಡ್ತಾ ಇದ್ದೀನಿ.
ಸುಧಾಕರ್, ನೀವು ಸುಧಾಕರ್,
ಆಹಾ, ಹಂಗಲ್ಲ, ನಾನು ನಿನ್ನ ತಂಗಿ ದೀಪಾಳನ್ನು ಹಸಿರು ಮನೆ ತೊಳೆದು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಬೇಕಂತ ಇದ್ದೇನೆ. ಆದ್ರೆ ನೀನೊಪ್ಪಿದರೆ ಮಾತ್ರ.
ಹೌದು ಪ್ರಕಾಶ, ನನ್ನ ಮಗ ನಿನ್ನ ತಂಗಿಯನ್ನು ತುಂಬಾ ಮನಸಾರೆ ಪ್ರೀತಿ ಮಾಡ್ತಾ ಇದ್ದಾನೆ. ನೀನು ಹೂ ಅಂದರೆ ಸಾಕು, ನಿನ್ನ ತಂಗಿಯನ್ನು ನನ್ನ ಮನೆಯ ಸೊಸೆಯನ್ನಾಗಿ ಮನೆ ತುಂಬಿಸಿಕೊಳ್ಳುತ್ತೇನೆ. ಇದಕ್ಕೆ ನೀನು ಏನಂತಿ?
ಸಾಹುಕಾರ್ರೆ, ಈ ಬಡವನ ಕೂಚೇಷ್ಟೆ ಮಾಡ್ತಾ ಇದ್ದೀರಾ ಸಾಹುಕಾರ್ರೆ, ಕೂಚೇಷ್ಟೆ ಮಾಡ್ತಾ ಇದ್ದೀರಾ. ನೋಡಿ, ನೀವು ಕೋಟ್ಯಾಧೀಶರು, ನಾವು ತುತ್ತು ಅನ್ನಕ್ಕೂ ಗತಿ ಇಲ್ಲದ ಬಡ ಭಿಕಾರಿಗಳು ಸಾಹುಕಾರ್ರೆ. ನಿಮ್ಮ ಜೊತೆಗೆ ನನ್ನ ತಂಗಿಯ ಮದುವೆ ಎಂದಿಗೂ ಸಾಧ್ಯವಿಲ್ಲ ಸಾಹುಕಾರ್ರೆ, ಸಾಧ್ಯವೇ ಇಲ್ಲ.
ಯಾಕೆ ಪ್ರಕಾಶ, ಯಾಕೆ ನಿನ್ನ ತಂಗಿಯ ಮದುವೆ ನನ್ನ ಮಗನೊಂದಿಗೆ ಯಾಕೆ ಸಾಧ್ಯವಿಲ್ಲ ಪ್ರಕಾಶ, ಯಾಕೆ ಸಾಧ್ಯವಿಲ್ಲ? ನೋಡು ಪ್ರಕಾಶ, ನನ್ನ ಮಗ ಸುಧಾಕರ ಮದುವೆ ಆದರೆ ನಿನ್ನ ತಂಗಿಯನ್ನೇ ಮದುವೆ ಆಗುತ್ತೆ ಅಂತ ಹಠ ಮಾಡಿ ಕುಳಿತಿದ್ದಾನೆ. ಇಲ್ಲವಾದ್ರೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾನೆ. ನೋಡು ಪ್ರಕಾಶ, ನೀನು
ನಿಮ್ದು ಏನು ಅಭ್ಯಂತರ ಇಲ್ಲ ಅಂದ್ರೆ ನನ್ನ ಮಾತನಾಡ್ಸ್ಕೊಡ್ತೀರಾ ಸಾಹುಕಾರ?
ಪ್ರಕಾಶ, ಅದೇ ಯಾವ ಮಾತು ಹೇಳು ಪ್ರಕಾಶ. ನಿನ್ನ ತಂಗಿಯ ವರೋಪಚಾರ ತಾನೇ?
ಹೌದು ಸಾಹುಕಾರ.
ನೋಡು ಪ್ರಕಾಶ, ನಿನ್ನ ತಂಗಿಯ ವರೋಪಚಾರ ಬಗ್ಗೆ ನೀನು ಏನು ಚಿಂತೆ ಮಾಡಬೇಕಾಗಿಲ್ಲ. ಆ ದಾವದ ಮಲಿಕನು ನನಗೆ ಸಿರಿಸಂಪತ್ತು ಭಾಗ್ಯವನ್ನು ಸಾಕಾಗಷ್ಟು ಕೊಟ್ಟಿದ್ದಾನೆ. ಅಂದ ಬಳಿಕ ನಿನ್ನ ನೀನು ಒಂದು ಹೆಣ್ಣು ಒಂದು ತೆಂಗು ಇವೆರಡು ಕೊಟ್ಟರೆ ಸಾಕು, ನಿನ್ನ ತಂಗಿಯ ಮದುವೆ ಸ್ವಂತ ನನ್ನ ಹಣದಿಂದಲೇ ಮದುವೆ ಮಾಡಿ ಮುಗಿಸುತ್ತೇನೆ.
ಸಾಹುಕಾರ್ರೆ, ಏಳೇಳು ಜನ್ಮಕ್ಕೆ ನೀವೇ ನಮ್ಮ ಬೀಗರು, ನಮ್ಮ ಪಾಲಿನ ದೇವರು.
ಅಪ್ಪಾಜಿ, ಪ್ರಕಾಶ ತನ್ನ ತಂದೆಯ ದುಃಖದಿಂದ ತುಂಬಾ ನೊಳ ನೊಂದಿದ್ದಾನೆ. ಆದ್ರೆ ಈ ಪ್ರಕಾಶ ನಮ್ಮ ಮನೆಯಲ್ಲಿ ನಾಲ್ಕು ದಿನ ಕಾಲ ಕಳೆದ್ರೆ ಐತಲ್ಲ.
ಹೌದು ಸುಧಾಕರ, ನೀನು ಹೇಳುವ ಮಾತು ಸತ್ಯವಿದೆ. ಈ ಮನೆಯಲ್ಲಿ ಇರುವವರು ಅಣ್ಣ ತಂಗಿ ಇಬ್ಬರೇ, ಎರಡೂ ಎರಡು ಮಂದಿ. ಮರಳಿ ಮರಳಿ ನೋಡಿದಾಗಲೇ, ಮನೆ ನೋಡಿದಾಗಲೇ ಅವರ ತಂದೆ ನೆನಪಾಗುತ್ತೆ ಅವರಿಗೆ. ಎರಡು ದಿವಸ ನಮ್ಮೊಂದಿಗೆ ಬಂದು ಮನೆಯಲ್ಲಿ ಹಾಯಾಗಿದ್ದರೆ ಅವರ ತಂದೆಯ ಭಾರವಾದರೂ ಕಡಿಮೆ ಆಗುತ್ತದೆ. ಪ್ರಕಾಶ, ಸುಧಾಕರ ಹೇಳುವ ಮಾತು ಸತ್ಯವಿದೆ. ನೀವು ಎರಡು ದಿವಸ ನಮ್ಮ ಮನೆಯಲ್ಲಿ ಬಂದು ವಿಶ್ರಾಂತಿ ತೆಗೆದುಕೊಳ್ಬಹುದು. ನಡಿಯಪ್ಪ, ಹೋಗೋಣ.
ಆಯ್ತು ಸಾಹುಕಾರ.
ದೀಪ, ನಿನ್ನ ಅಣ್ಣಂತೂ ಒಪ್ಪಿದಂತಾಯ್ತು, ಆದರೆ ನಮ್ಮ ತಂದೆಯವರು ಕೂಡ ಒಪ್ಪಿದಂತಾಯ್ತು. ಆದರೆ ನಾವಿಬ್ಬರೇ ಕೂಡಿ ಅಮರ ಪ್ರೇಮಿಗಳಂತೆ ಸುಮಧುರ ಗೀತೆಯನ್ನು ನಿನ್ನ ಬಾಯಿಂದ ಹೊರಬೊಮ್ಮ.
ಪ್ರೇಮವೇ ಪ್ರೇಮವೇ ಹೃದಯದ ರಾಗವೇ, ಜೀವದ ಬಂಧವೇ, ಜೀವದ ಬಂಧವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿ ನಲಿವ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ. ತಾರೆಯು ಬಾನಿಗೆ ಚೆನ್ನ, ತಾವರೆಯು ನೀರಿಗೆ ಚೆನ್ನ, ತಾವರೆಯ ಕೆನ್ನೆಯ ಚೆಲುವೆ, ಜೊತೆ ಇರಲು ನಾನೇ ಚೆನ್ನ. ಪ್ರೇಮದಿಯು ನಗುತ್ತಿರಲು ನಾನು ಜೀವಿಗೆ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ. ಲಾ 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 ಲಾ.